Hi friends, welcome to my channel Sangeetha Devagiri Sadhana beauty parlour. ನಾನಿವತ್ತು ಈವ್ನಿಂಗ್ ಸ್ನ್ಯಾಕ್ಸ್ ಪಾನಿಪುರಿ ಮಾಡ್ತಾಯಿದ್ದೀನಿ. ಮನೆಯಲ್ಲಿಯೇ ರುಚಿಕರವಾದ ಪಾನಿಪುರಿ ಯಾವ ಥರ ಮಾಡೋದು ಅಂಥೇಳಿ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಎಲ್ಲಿ ವಿಡಿಯೋ ಸ್ಕಿಪ್ ಮಾಡ್ದಂಗೆ ಕೊನೆಯವರೆಗೂ ನೋಡಿರಿ. ಬನ್ನಿ, ಇವಾಗ ಪಾನಿಪುರಿ ಮಾಡಲಿಕ್ಕೆ ನಾನು ಆಲೂಗಡ್ಡಿನ ಬೇಯಕ್ಕೆ ಬೇಯಲಿಕ್ಕೆ ಇಟ್ಕೋತಾ ಇದ್ದೀನಿ. ನೋಡಿ, ಉಪ್ಪು ಹಾಕಿ ಈ ಥರ ಹೆಚ್ಚಿ ಆಲೂಗಡ್ಡಿನ ಬೇಯಿಸ್ಕೊತಾ ಇದ್ದೀನಿ. ತುಂಬ ಟೇಸ್ಟ್ ಆಗುತ್ತೆ. ಮನೆಯಲ್ಲೇ ರುಚಿಯಾಗಿ ಪಾನಿಪುರಿನ ಸಿಂಪಲಾಗಿ ಬೇಗ ಮಾಡ್ಬೋದು. ನೋಡಿ, ಆಲೂಗಡ್ಡೆ ಬೆಂದಿದ್ದಾವೆ ಇವಾಗ. ನೋಡಿ, ಮತ್ತೆ ಏನೇನು ಬೇಕು ಪಾನಿಪುರಿ ಮಾಡಲಿಕ್ಕೆ ಅಂತೇಳಿ ನಾನೀಗ ತೋರಿಸ್ತೇನೆ ನಿಮಗೆ. ಆಲೂಗಡ್ಡೆ ನೋಡಿ ಈ ಥರ ಬೇಯಿಸಿ ಸಿಪ್ಪಿ ಸುಲಿದು ಇಟ್ಕೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಖಾರದ ಪುಡಿ ಬೇಕು. ಹಾಗೆ ನೋಡಿ ಕೊತ್ತಂಬರಿ, ತುಂಬ ಟೇಸ್ಟ್ ಆಗುತ್ತೆ. ಹಾಗೆ ನೋಡಿರಿ, ಇದು ಪಾನಿಪುರಿಗೆ ಬ್ಲ್ಯಾಕ್ ಸಾಲ್ಟ್ ಅಂತ ಹೇಳ್ತಾರಲ್ಲ, ಇದನ್ನು ಹಾಕಬೇಕು. ನೋಡಿ, ಬ್ಲ್ಯಾಕ್ ಸಾಲ್ಟ್ ಇದು. ಹಾಗೆ ಪಾನಿಪುರಿ ಮಸಾಲ ಪ್ಯಾಕೆಟ್ ತೊಗೊಂಡಿದ್ದೀನಿ ಒಂದು. ಹಾಗೆ ಪುರಿ ಕೂಡ ರೆಡಿ ತೊಗೊಂಬಂದಿದ್ದೀವಿ. ನೋಡಿ, ಪುರಿ ತೊಗೊಂಬಂದಿದ್ದೀನಿ ರೆಡಿ. ಹಾಗೆ ನೋಡಿರಿ, ಮೆಣಸಿನ್ಕಾಯಿ, ಪುದೀನ ತೊಗೊಂಡಿದ್ದೀನಿ. ಒಂದು ಪಾನಿ ಮಾಡಲಿಕ್ಕೆ ಒಂದು ನಾಲ್ಕರಿಂದ ಐದು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನೋಡಿ, ಹಾಗೆ ಪುದೀನ ತೊಗೊಂಡಿದ್ದೀನಿ ಸ್ವಲ್ಪ. ಪಾನಿ ಮಾಡಲಿಕ್ಕೆ ಪುದೀನ ತೊಗೊಂಡಿದ್ದೀನಿ. ತುಂಬ ಟೇಸ್ಟ್ ಆಗುತ್ತೆ ಮನೆಯಲ್ಲೇ ಪಾನಿಪುರಿ ಮಾಡೋದು. ನೋಡಿ, ಹುಣಸೆಹಣ್ಣು ನೆನೆ ಹಾಕ್ಕೊಂಡಿದ್ದೀನಿ ತೊಳೆದು. ಹುಣಸೆಹಣ್ಣು ಪಾನಿ ಮಾಡಲಿಕ್ಕೆ ನೆನೆ ಹಾಕ್ಕೊಂಡಿದ್ದೀನಿ. ಬನ್ನಿ ಇವಾಗ ನೋಡಿ, ಸ್ವಲ್ಪ ಬೆಲ್ಲ ಕೂಡ ತೊಗೊಂಡಿದ್ದೀನಿ. ಇವಾಗ ಪಾನಿ ಮಾಡೋದು ಯಾವ ಥರ ಅಂಥೇಳಿ ನೋಡೋಣ.
ನೋಡಿ, ಇಷ್ಟೆಲ್ಲ ನಾನು ಪಾನಿಪುರಿ ಮಾಡಲಿಕ್ಕೆ ತೊಗೊಂಡಿದ್ದೀನಿ. ನೋಡಿ, ಪುದೀನ ಇದು. ಇವಾಗ ಪಾನಿ ಯಾವ ಥರ ಮಾಡೋದು ಅಂಥೇಳಿ ನೋಡೋಣ ಬರ್ರಿ. ಒಂದು ಮಿಕ್ಸಿ ಜಾರ್ಗೆ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಮಿಕ್ಸಿ ಜಾರಿಗೆ ನಾನಿವಾಗ ಪುದೀನ ಹಾಕೋತಾ ಇದ್ದೀನಿ ನೋಡಿ, ಪುದೀನ ಹಾಕ್ಕೊಂಡೇನಿ. ಹಾಗೆ ಮೆಣಸಿನ್ಕಾಯಿ ಹಾಕ್ಕೋತೀನಿ. ಒಂದು ಎರಡರಿಂದ ಮೂರು ಮೆಣಸಿನ್ಕಾಯಿನ ಹಾಕ್ಕೋತಾ ಇದ್ದೀನಿ. ಪಾನಿ ಮಾಡ್ತಾಯಿದ್ದೀನಿ ನಾನು ಫಸ್ಟ್ ಇವಾಗ. ಇವಾಗ ನೋಡಿ, ಕೊತ್ತಂಬರಿ ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡೆ ನೋಡಿ, ತುಂಬ ಟೇಸ್ಟ್ ಆಗುತ್ತೆ. ಮನೆಯಲ್ಲಿ ಈ ಥರ ರುಚಿಕರವಾಗಿ ಮಾಡ್ಕೋಬೋದು. ಸ್ವಲ್ಪ ಜೀರಿಗೆ ಹಾಕ್ಕೋತಾ ಇದ್ದೀನಿ. ಇದನ್ನು ಇವಾಗ ಮಿಕ್ಸಿ ಮಾಡ್ಕೊಂಬರ್ಬೇಕು. ಸಣ್ಣಕ್ಕೆ ಮಿಕ್ಸಿ ಮಾಡ್ಕೊಂಡೆ ನೋಡಿರಿ. ಹಾಗೆ ಹುಣಸೆಹಣ್ಣು ನೆನೆ ಹಾಕ್ಕೊಂಡಿದ್ವಲ್ವ, ಇದನ್ನು ರಸ ಮಾಡ್ಕೊಂಡೆ ನೋಡಿರಿ. ಹುಣಸೆಹಣ್ಣಿನ ರಸ ತಕ್ಕೊಂಡಿನಿ. ಇದಕ್ಕೆ ಇವಾಗ ಬೆಲ್ಲ ಹಾಕ್ಕೋತಾ ಇದ್ದೀನಿ. ಬೆಲ್ಲ ಹಾಕ್ಕೊಂಡೆ. ಬೆಲ್ಲ ಹಾಕ್ಕೊಂಡ್ಮೇಲೆ ಇದು ನೀಟಾಗಿ ಕರಗಬೇಕು. ಬೆಲ್ಲ ಹಾಕಿದ್ದಾಯ್ತು. ಇವಾಗ ಬ್ಲ್ಯಾಕ್ ಸಾಲ್ಟ್ ಹಾಕ್ತಾಯಿದ್ದೇನೆ ನೋಡಿ ನಾನು. ಪಾನಿಗೆ ಬ್ಲ್ಯಾಕ್ ಸಾಲ್ಟ್ ಟೇಸ್ಟ್ ಆಗುತ್ತೆ, ಬ್ಲ್ಯಾಕ್ ಸಾಲ್ಟ್ ಸಿಗುತ್ತೆ, ಬ್ಲ್ಯಾಕ್ ಸಾಲ್ಟ್ ಹಾಕ್ತಾಯಿದ್ದೀನಿ. ಇವಾಗ ಇದು ನೀಟಾಗಿ ಕರಗಬೇಕು. ಈಗ ಮಿಕ್ಸಿ ಮಾಡ್ಕೊಂಡವಲ್ವ ಪುದೀನ, ಮೆಣಸಿನ್ಕಾಯಿ, ಕೊತ್ತಂಬರಿ ಅದನ್ನು ಹಾಕ್ತಾಯಿದ್ದೀನಿ ನೋಡಿ. ಜಾರಿಗೆ ಸ್ವಲ್ಪ ನೀರು ಹಾಕ್ಕೊಂಡು ನಾವು ಪಾನಿ ಎಷ್ಟು ಬೇಕಷ್ಟು ನೀರನ್ನ ಆ್ಯಡ್ ಮಾಡ್ಕೋಬೇಕು. ಇದಕ್ಕೆ ಪಾನಿಗೆ ಎಷ್ಟು ಬೇಕಷ್ಟು ನೀರನ್ನ ಹಾಕ್ಕೊಂಡು ಪಾನಿನ ರೆಡಿ ಮಾಡ್ಕೋಬೇಕು. ಇವಾಗ ಪಾನಿಪುರ ಪಾನಿಪುರಿ ಮಸಾಲ ಪ್ಯಾಕೆಟ್ ತೊಗೊಂಡಿದ್ವಲ್ವ, ಆ ಪ್ಯಾಕೆಟ್ ಮಸಾಲ ಕೂಡ ಸ್ವಲ್ಪ ಹಾಕ್ತಾ ಹಾಕ್ತಾಯಿದ್ದೀನಿ. ಪಾನಿಪುರಿ ಮಸಾಲ ಕೂಡ ಸ್ವಲ್ಪ ಹಾಕ್ತಾಯಿದ್ದೀನಿ ಇದಕ್ಕೆ. ತುಂಬ ಟೇಸ್ಟ್ ಆಗುತ್ತೆ ಈ ಥರ ಪಾನಿ ಮಾಡಿದರೆ, ತುಂಬ ಅಂದರೆ ತುಂಬ ಟೇಸ್ಟ್ ಆಗುತ್ತೆ ನೋಡಿರಿ. ನೀಟಾಗಿ ಮಿಕ್ಸ್ ಮಾಡಬೇಕು, ಬೆಲ್ಲ ಎಲ್ಲ ಕರಗಬೇಕು, ಆ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡಿರಿ. ನೀರನ್ನು ಎಷ್ಟು ಬೇಕಷ್ಟು ನಾವು ನೀರನ್ನು ಹಾಕ್ಕೋಬೇಕು ನೋಡಿರಿ. ಬೆಲ್ಲ ಎಲ್ಲ ಸ್ವಲ್ಪ ಕರಗಬೇಕು. ಈ ಥರ ಪಾನಿ ರೆಡಿಯಾಗಿದೆ ನೋಡಿ. ಇದಕ್ಕೆ ಸಣ್ಣಕ್ಕೆ ಹೆಚ್ಚಿರೋ ಈರುಳ್ಳಿ ಮಿಕ್ಸ್ ಮಾಡಿಬಿಟ್ರೆ ರುಚಿಕರವಾದ ಪಾನಿ ರೆಡಿಯಾಗಿದೆ ನೋಡಿ. ಎಷ್ಟು ಚೆನ್ನಾಗಿ ಪಾನಿ ರೆಡಿಯಾಗಿದೆ.
ಮನೆಯಲ್ಲೇ ಮಕ್ಕಳಿಗೆ ಈ ಥರ ಪಾನಿಪುರಿ ಮಾಡ್ಕೊಳ್ಳೋದ್ರಿಂದ ತುಂಬ ಟೇಸ್ಟ್ ಆಗುತ್ತೆ. ಆರೋಗ್ಯಕರವಾಗಿ ಮನೆಯಲ್ಲೇ ಮಕ್ಕಳಿಗೆ ಸ್ನ್ಯಾಕ್ಸ್ನ ಈ ಥರ ಪಾನಿಪುರಿ ಮಾಡಿಕೊಡ್ಬೋದು. ನೋಡಿ, ಪಾನಿ ರೆಡಿಯಾಗಿದೆ ಇವಾಗ. ಇವಾಗ ಆಲೂಗಡ್ಡೆ ಸಿಪ್ಪೆ ಸುಲಿದು ಇಟ್ಕೊಂಡಿದ್ವಲ್ವ, ಇವನ್ನ ಸ್ಮ್ಯಾಶ್ ಮಾಡ್ಕೋಬೇಕು. ಒಂದು ಪಾತ್ರೆಗೆ ಹಾಕ್ಕೊಂಡು ಆಲೂಗಡ್ಡೆನ ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ ನೋಡಿ. ತುಂಬ ಟೇಸ್ಟ್ ಆಗುತ್ತೆ. ನೀವು ಕೂಡ ಈ ಥರ ಮನೆಯಲ್ಲಿ ಪಾನಿಪುರಿನ ಮಾಡಿ ಮಕ್ಕಳಿಗೆ ಕೊಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ಆಲೂಗಡ್ಡೆನ ಈ ಥರ ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋತಾ ಇದ್ದೀವಿ. ಇವಾಗ ರುಚಿಗೆ ತಕ್ಕಷ್ಟು ಖಾರದ ಪುಡಿನ ನೋಡಿ ಹಾಕ್ಕೋಬೇಕು. ಇವಾಗ ಪಾನಿಪುರಿ ಮಸಾಲ ಪೌಡ್ರ್ ಹಾಕೋತಾ ಇದ್ದೀನಿ. ಇದನ್ನ ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ತುಂಬ ಟೇಸ್ಟ್ ಆಗುತ್ತೆ ಈ ಥರ ಪಾನಿಪುರಿ ಮಾಡಿದರೆ, ತುಂಬ ಟೇಸ್ಟ್ ಆಗುತ್ತೆ. ನೋಡಿ, ಇವಾಗ ಸಣ್ಣ ಹೆಚ್ಚಿಟ್ಟಿರೋ ಈರುಳ್ಳಿ ಕೂಡ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀವು ಒಂಥರ ಈ ಥರ ಸ್ನ್ಯಾಕ್ಸ್ ಪಾನಿಪುರಿ ಸಾಯಂಕಾಲ ಮಕ್ಕಳಿಗೆ ಮನೆಯಲ್ಲೇ ರುಚಿಕರವಾಗಿ ಆರೋಗ್ಯಕರವಾಗಿ ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ, ಸಣ್ಣ ಹೆಚ್ಚಿರೋ ಕೊತ್ತಂಬರಿ ಹಾಕ್ಕೋತಾ ಇದ್ದೀನಿ ಈಗ. ನೀಟಾಗಿ ಇದನ್ನು ಕೂಡ ಇವಾಗ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಪಲ್ಯ ಕೂಡ ಪಾನಿಪುರಿಗೆ ಆಲೂಗಡ್ಡೆ ಪಲ್ಯ ಕೂಡ ರೆಡಿಯಾಗಿದೆ. ನೋಡಿ, ಎಷ್ಟು ಚೆನ್ನಾಗಾಗಿದೆ ನೋಡಿ, ರೆಡಿಯಾಗಿದೆ ಆಲೂಗಡ್ಡೆ ಪಲ್ಯ. ನೋಡಿ, ಪಾನಿನೂ ರೆಡಿಯಾಗಿದೆ, ಇವಾಗ ಪಲ್ಯನೂ ರೆಡಿಯಾಗಿದೆ. ಪುರಿ ಕೂಡ ರೆಡಿ ತಂದಿದ್ನಲ್ಲ, ಪುರಿನೂ ಕರ್ಕೊಂಡಿದ್ದೀನಿ ನಾನು. ನೋಡಿ, ಪಾನಿಪುರಿ ನಮ್ಮ ಮನೆಯಲ್ಲಿ ರುಚಿಕರವಾದ ಪಾನಿಪುರಿ ರೆಡಿ ಆಯ್ತು ನೋಡಿರಿ. ಈ ಥರ ತುಂಬ ಅಂದರೆ ತುಂಬ ಟೇಸ್ಟ್ ಆಗುತ್ತೆ. ನೀವು ಕೂಡ ಒಂದ್ಸರಿ ಈ ಥರ ಮನೆಯಲ್ಲೇ ಮಕ್ಕಳಿಗೆ ಪಾನಿಪುರಿ ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗೆ ಮನೆಯಲ್ಲೇ ಮಾಡಿದ್ದು ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ನೋಡಿ, ಪಾನಿಪುರಿ ಪಾನಿ ಪಲ್ಯ ಎಲ್ಲ ರೆಡಿಯಾಗಿದೆ. ಹಾಗೆ ಮೇಲೆ ಹಾಕ್ಕೊಂಡು ತಿನ್ನೋಕ್ಕೆ ಸಣ್ಣ ಹೆಚ್ಚಿರೋ ಈರುಳ್ಳಿ ಸ್ವಲ್ಪ ಇಟ್ಟಿದ್ದೀನಿ. ನೋಡಿ, ರೆಡಿಯಾಗಿದೆ. ಇವಾಗ ಪಾನಿಪುರಿನ ಸರ್ವ್ ಮಾಡಿಕೊಂಡು ತಿನ್ನೋದಷ್ಟೇ ಇವಾಗ ನೋಡಿ.
ಪುರಿ ಎಲ್ಲ ರೆಡಿಯಾಗಿದೆ ನೋಡಿ. ಪಲ್ಯ, ಪಾನಿ ಮತ್ತು ಪುರಿನೂ ಕರೆದಿದ್ದೀನಿ. ಇವಾಗ ಪ್ಲೇಟಿಗೆ ಸರ್ವ್ ಮಾಡಿಕೊಂಡು ಪಾನಿಪುರಿನ ತಿನ್ನೋದಷ್ಟೇ ನೋಡಿರಿ. ಇವಾಗ ಸಾಯಂ ಸಾಯಂಕಾಲ ಆಗಿದೆ. ನನ್ನ ಮಕ್ಕಳಿಗೆ ಪಾನಿಪುರಿ ಬೇಕಂದರು, ಹಾಗಾಗಿ ನಾನು ಪಾನಿಪುರಿ ಮಾಡಿದ್ದೆ ಇವತ್ತು. ಅದನ್ನು ಪಾನಿಪುರಿ ರೆಸಿಪಿನ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ನೀವು ಈ ಥರ ಒಂದು ಸಾರಿ ಮನೆಯಲ್ಲೇ ಟ್ರೈ ಮಾಡಿ ಪಾನಿಪುರಿ ಮಾಡೋದು. ನೋಡಿ, ಈ ಥರ ಮನೆಯಲ್ಲೇ ನೀವು ಕೂಡ ಒಂದು ಸಾರಿ ಪಾನಿಪುರಿನ ಮಾಡಿ ತುಂಬ ಟೇಸ್ಟ್ ಆಗುತ್ತೆ. ಸಾಯಂಕಾಲ ಮಕ್ಕಳು ಸ್ಕೂಲಿಂದ ಬರೋದ್ರಲ್ಲೇ ಪಾನಿಪುರಿ ಮಾಡಿದರೆ ಮಕ್ಕಳು ಮನೆಯಲ್ಲೇ ಪಾನಿಪುರಿನ ತುಂಬ ಅಂದರೆ ತುಂಬ ಇಷ್ಟಪಟ್ಟು ತಿಂತಾರೆ. ಎಲ್ಲ ಮಕ್ಕಳಿಗೂ ಕೂಡ ಪಾನಿಪುರಿ ಅಂದರೆ ತುಂಬ ಇಷ್ಟ. ನೀವು ಕೂಡ ಒಂದು ಸಾರಿ ಮನೆಯಲ್ಲೇ ಈ ಥರ ಟ್ರೈ ಮಾಡಿ ನೋಡಿ. ಇವಾಗ ಪ್ಲೇಟಿಗೆ ಸರ್ವ್ ಮಾಡಿದ್ದೀವಿ. ಈ ಥರ ಪಾನಿ ಪಾನಿಪುರಿನ ಪುರಿಗೆ ಪಲ್ಯ ತುಂಬಿ ಈರುಳ್ಳಿ ಹಾಕಿ ಈ ಥರ ಪ್ಲೇಟಿಗೆ ಸರ್ವ್ ಮಾಡಿದ್ದೀವಿ ನೋಡಿ. ನೋಡಿ, ರುಚಿಯಾದ ಆರೋಗ್ಯಕರವಾದ ಪಾನಿಪುರಿ ತಿನ್ನೋಕ್ಕೆ ರೆಡಿಯಾಗೈತಿ. ಬರ್ರಿ, ಹೆಂಗಾಗೈತಿ ಟೇಸ್ಟ್ ಅಂತೇಳಿ ನೋಡೋಣ. ಹಾಗೆ ಈ ಪಾನಿಪುರಿ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ, ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆ ಪಾನಿಪುರಿ ಯಾವ ಥರ ಆಗಿದೆ ಅಂಥೇಳಿ ಒಂದು ಕಮೆಂಟ್ ಮಾಡಿ. ಇದೇ ಥರ ಇಂಟ್ರೆಸ್ಟಿಂಗ್ ರೆಸಿಪಿ ಜೊತೆಗೆ ಮತ್ತೆ ಸಿಗ್ತೀನಿ. Bye friends, thank you.